ಮೈಸೂರು ನಗರದಲ್ಲಿ ಈಗಾಗಲೇ ಡ್ರಗ್ಸ್ ಮಾಫಿಯನ್ನು ಪೊಲೀಸ್ ಇಲಾಖೆ ಭೇದಿಸಿದೆ ಅವರಿಗೆ ಕರ್ನಾಟಕ ಪೊಲೀಸ್ ಇಲಾಖೆ ಹಾಗೂ ಮಹಾರಾಷ್ಟ್ರ ಪೊಲೀಸ್ ಇಲಾಖೆಯಲ್ಲಿ ಜವಾಬ್ದಾರಿಯುತ ನಾಗರಿಕನಾಗಿ ಅವರಿಗೆ ಕೃತಜ್ಞತೆ ಸಲ್ಲಿಸಲಿಕ್ಕೆ ಬಯಸ್ತೇನೆ ಹಾಗೂ ಅದೇ ರೀತಿಯಲ್ಲಿ ಡ್ರಗ್ಸ್ ಮಾಫಿಯಾ ಭೇದಿಸಂಥ ಸಂದರ್ಭದಲ್ಲಿ ತದನಂತರ ತನಿಖೆ ವರದಿಯಲ್ಲಿ ಪೆಡ್ಲರ್ಗಳಲ್ಲಿ ಸೀಸ್ ಮಾಡೋಂಥ ಟೈಮಲ್ಲಿ ಒಬ್ಬ ಸೋಯಂ ಜೈನನ್ನು ಅರೆಸ್ಟ್ ಮಾಡಿದ್ದಾರೆ ಮೈ ಮೈಸೂರು ಪೊಲೀಸು ನಜರ್ಬಾದ್ನಲ್ಲಿ ಒಂದು ಕಿರಾಣಿ ಅಂಗಡಿ ಇಟ್ಕೊಂಡಿದ್ರು ಅವರು ನಜರಬಾದಲ್ಲೇ ವಾಸ ವಾಸ ಮಾಡ್ತಿದ್ರು ಸೋಯಂ ಜೈನ್ ಎಂಬಾತ ಅವನು ಕಿರಾಣಿ ಅಂಗಡಿಯಲ್ಲಿ ಡ್ರಗ್ಸ್ ಮಾಡ್ತಿದ್ದ ಅನ್ನೋ ಬೆಳಕಿಗೆ ಬಂದಿದೆ ಆ ಬಂದು ಅವನು ಕಸ್ಟೋಡಿಯಲ್ಲಿ ಇದ್ದರೂ ಕೂಡ ಇನ್ನೂ ಕೂಡ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರು ಎಂಟು ದಿನ ಕಳೆದರೂ ಕೂಡ ಆ ಜಾಗಕ್ಕೆ ಬಂದು ಆ ಟ್ರೇಡ್ ಲೈಸೆನ್ಸ್ ರದ್ದು ಮಾಡಿ ಆ ಕಿರಾಣಿ ಅಂಗಡಿಯನ್ನು ಬಂದ್ ಮಾಡೋಕ್ಕೆ ಅವ್ರ ಕೆಲ ಆಗ್ತಾಯಿಲ್ಲ ಅವನೇನು ಚಿನ್ನ ಮಾರ್ತಿದ್ನ ಬೆಳ್ಳಿ ಮಾರ್ತಿದ್ನ ಅಥವಾ ಏನು ಅನ್ನ ಅಕ್ಕಿ ಬೇ ಬೆಳೆ ಜೊತೆಗೆ ಡ್ರಗ್ಸ್ ಮಾಡ್ತಾಯಿದ್ದಾನೆ ಅಂಥ ಅಯೋಗ್ಯರಿಗೂ ಇರೋಕ್ಕೆ ಹೇಗೆ ಸಾಧ್ಯ ಈ ನಗರದಲ್ಲಿ ನಾನ್ನೂರು ನಾಲ್ಕು ಸಾವಿರ ವರ್ಷ ಇತಿಹಾಸ ಇರೋವಂಥ ಮೈಸೂರು ನಗರದಲ್ಲಿ ಡ್ರಗ್ಸ್ ಅಂತ ಒಂದು ಅಸಹ್ಯಕರವಾದಂಥ ಒಂದು ಜಾಲ ನಡೀತಾ ಇದೆ ಅದಕ್ಕೆ ಸಪೋರ್ಟ್ ಮಾಡ್ತಾನೆ ಕುಮ್ಮಕ್ಕು ಮಾಡ್ತಾನೆ ಅವನಿಗೆ ಈ ಸಮಾಜದಲ್ಲಿ ಬದುಕು ಅಂತ ಯಾವುದೇ ನೈತಿಕತೆ ಅಕ್ಕಿಲ್ಲ ಇಲ್ಲ ಕಾನೂನಾತ್ಮಕವಾಗಿ ಮೈಸೂರು ಆಯುಕ್ತರು ಈಗಾಗಲೇ ಅದನ್ನು ಜಪ್ತಿ ಮಾಡಿ ಕ್ಲೋಸ್ ಮಾಡಬೇಕಾಯಿತು ನಾಚಿಕೆ ಆಗಬೇಕು ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಿಗೆ ನಿಮ್ಗೇನಾದ್ರು ಒಂದು ಸ್ವಲ್ಪ ಜವಾಬ್ದಾರಿ ಇದ್ದರೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಉಗಿದು ಕಳಿಸಿ ಇವತ್ತೇ ಆ ಕಿರಾಣಿ ಅಂಗಡಿ ಬಂದ್ ಮಾಡಿಸಿ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ರಾಜೀನಾಮೆ ಕೊಟ್ಟೋಗಿ ಈ ದೇಶದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಬರ ಏನಿಲ್ಲ ಪ್ರತಿಭೆಗಳು ಸಾಕಷ್ಟು ಇದ್ದರೆ ಯಾರು ಐ ಎ ಎಸ್ ಐ ಪಿ ಎಸ್ ಮಾಡ್ಕೊಂಡು ಬರ್ತಾರೆ ಪ್ರತಿಭಾ ನಿಷ್ಠಾವಂತ ಅಧಿಕಾರಿಗಳು ಬಂದೇ ಬರ್ತಾರೆ ನಿಮ್ಮ ಕೇಳಿ ಅದು ಕೆಲಸ ಮಾಡೋಕ್ಕಾಗಿಲ್ಲ ಅಂದರೆ ರಾಜೀನಾಮೆ ಕೊಟ್ಟೋಗಿ ಅಂತ ಈ ಸಂದರ್ಭದಲ್ಲಿ ನಿಮಗೆ ನಾನು ಹೇಳಕ್ಕೆ ಬಯಸ್ತೀನಿ ಈಗ ಎಂಟು ದಿನ ಆಗಿದೆ ಸರ್ ಡ್ರಗ್ಸ್ ಅನ್ನೋದು ಎಷ್ಟು ದೊಡ್ಡ ಅಪಾಯಕಾರಿ ಅನ್ನೋದು ನಿಮ್ಗೆ ಗೊತ್ತಿದೆ ಯಾವುದೇ ಸಣ್ಣ ಪುಟ್ಟದಲ್ಲ ಅದು ಡ್ರಗ್ಸ್ ಹಿಡ್ಸನ್ ಇದು ಏನು ಅದೇನು ಇದೆ ಅದು ಅದೇನು ಮೈಸೂರು ಪಕ್ಕದ ಅದು ಮಾದಕ ವಸ್ತು ಅದು ನಿಷೇಧಿತ ವಸ್ತು ಈ ದೇಶದ ಕಾನೂನಲ್ಲಿ ಅದು ಅವಕಾಶ ಇಲ್ಲ ಬಳಕೆ ಯೂಸ್ ಮಾಡೋಕೆ ಅವಕಾಶ ಇಲ್ಲ ಅಂತ ನಾಟ್ಕಾಲಿಕ್ ಆ್ಯಸಿಡ್ ಕಂಟೆಂಟ್ ಇರೋಂಥದನ್ನ ಎಮ್ ಡಿ ಎ ಮಾಡಿದ್ದಾರೆ ಎಮ್ ಡಿ ಎ ಮಾಡಿಕೊಂಡು ಆ ದ್ರವರಪ್ತಲ್ಲಿ ಅದನ್ನ ಮಕ್ಕಳಿಗೆ ಹೋದ್ರೆ ಏನಾರು ಸ್ಳೀಕರಿಗೂ ಹೋದರೆ ಇವ್ ಸ್ಥಳೀಕರು ಇವ ಭವಿಷ್ಯ ಏನಾಗಬೇಕು ಆ ಫ್ಯಾಮಿಲಿ ಕುಟುಂಬಗಳೇ ಭವಿಷ್ಯ ಏನಾಗಬೇಕು ಯಾವನೋ ಒಬ್ಬ ಬದುಕೋಕ್ಕೆ ದುಡ್ಡು ಮಾಡ್ಕೊಳ್ಳಿಕ್ಕೆ ಇದನ್ನ ಸ್ಮಗ್ಲಿಂಗ್ ಅಂಥವ್ರಿಗೆ ನಾವು ಸಪೋರ್ಟ್ ಮಾಡಬೇಕಾ ಮೈಸೂರಿನ ಇಂಥವ್ರಿಗೆ ಟ್ರೇಡ್ ಲೈಸೆನ್ಸ್ ಕೊಡಬೇಕಾ ಅದನ್ನ ಜಪ್ತಿ ಮಾಡಬೇಕು ವಜಾ ಮಾಡಬೇಕು ಅವ್ರನ್ನ ಕ್ಲೋಸ್ ಮಾಡಬೇಕು ಗಡಿಪಾರು ಮಾಡಬೇಕು ಅಂತ ಹೇಳಿ ನಿಮ್ಮ ಮಾಧ್ಯಮಕ್ಕೆ ನಾನು ಬಯಸ್ತೇನೆ ಮುಂದೆ ಅದೇ ಮುಂದೆ ಶಾಲೆ ಇದೆ ಶಾಲೆ ಇದೆ ಸ್ಪೋರ್ಟ್ಸ್ ಹಾಸ್ಟೆಲ್ ಇದೆ ಸ್ಪೋರ್ಟ್ಸ್ ಹಾಸ್ಟ್ಲಿ ಇದೆ ಅಂತ ಡೆಡ್ಲಿ ಅಪೋಸಿಟು ದೇವಸ್ಥಾನಗಳಿದಾವೆ ಸ್ಪೋರ್ಟ್ಸ್ ಹಾಸ್ಟ್ಲಿ ಇದೆ ಇದು ಇದೆಲ್ಲ ಇಟ್ಕೊಂಡು ಇದನ್ನು ನಡೀತಾ ಇದೆ ಅಂದರೆ ಕಮಿಷನರ್ ಆಫೀಸ್ಗೆ ಜಸ್ಟ್ ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ ಅಷ್ಟೇ ದೀಪಕ್ ಪುಟ್ಸ್ವಾಮಿ ನೋಡಿ ನನ್ನ ಹೆಸರು ಶ್ರೀಪಾಲ್ ಅಂತ ಕೆ ಪಿ ಸಿ ಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ನಮ್ಮದು ವಾರ್ಡ್ ನಂಬರ್ ಫಿಫ್ಟಿ ಟು ಹಾಗೆ ಫಾರ್ಟಿ ಇದೆಲ್ಲ ನಮಗೆ ಮರ್ಜಾಗಿದೆ ಅಂದರೆ ನಾವು ನಾವೇ ಸ್ನೇಹಿತರುಗಳೇ ಇದ್ದೀವಿ ಅಲ್ಲಿ ಈ ಪರಿಸ್ಥಿತಿ ಒಳಗಡೆ ನಮ್ಮ ಮೊಹಲ್ಲ ಅಂದರೆ ನಜರ್ಬಾದ್ ಮೊಹಲ್ಲ ಈ ನಜರ್ಬಾದ್ ಮೊಹಲ್ಲ ಬಂದು ತುಂಬ ಇತಿಹಾಸದ ಪ್ರಸಿದ್ಧವಾದ ಒಂದು ಮೊಹಲ್ಲ ಅದು ಆ ಮೊಹಲ್ಲಾದಲ್ಲಿ ಏನಾಗ್ಬಿಟ್ಟಿದೆ ಈ ಡ್ರಗ್ ಡ್ರಗ್ ಸಪ್ಲೈ ಮಾಡ್ಕೊಂಡು ವ್ಯವಹಾರ ಇದ್ದಿದ್ದು ಒಂದು ಕಿರಾಣಿ ಅಂಗಡಿಲಿ ಆ ಕಿರಾಣಿ ಅಂಗಡಿಲಿ ಒಂದು ಸಣ್ಣ ಅಂಗಡಿ ಆ ಸಣ್ಣ ಅಂಗಡಿಲಿ ಹೇಗೆ ನಡೀತಿತ್ತು ಅಂದರೆ ವ್ಯವಸ್ಥೆ ಇದು ಯಾರು ಗಮನಕ್ಕೂ ಬಂದಿಲ್ಲ ಸ್ಥಳೀಯರಾಗಿ ನಮಗೇ ಗೊತ್ತಿಲ್ಲ ನಾವು ಅಲ್ಲೇ ತಿರ್ಗಾಡ್ತೀವಿ ಅಲ್ಲೇ ಓಡಾಡ್ತೀವಿ ಅಲ್ಲೇ ಕಾರ್ಯನಿರ್ವಹಿಸ್ತೀವಿ ಎಲ್ಲ ಮಾಡ್ತಾಯಿದ್ದೀವಿ ಅಂಥದ್ರಲ್ಲಿ ನಮಗೇ ಗೊತ್ತಿರಲಿಲ್ಲ ಇಲ್ಲಿವರೆಗೂ ಆ ದಾಖಲೆ ಮರೆದಿದ್ದಾನೆ ಅವನು ಆ ಮೃದಂಥ ವ್ಯಕ್ತಿ ನೋಡಿ ಏನಾಗಿದೆ ಈಗ ಮಹಾರಾಷ್ಟ್ರದಲ್ಲಿ ಮಾಹಿತಿ ಸಿಕ್ಕಿದ್ದು ಅಲ್ಲಿ ಸಿಕ್ಕಿದ ತಕ್ಷಣ ನಮ್ಮ ರಾಜ್ಯಕ್ಕೆ ಅಲ್ರೆಡಿ ಇಮ್ಮಿಡಿಯೇಟಾಗಿ ಒಂದೇ ದಿವಸಕ್ಕೆ ನಮ್ಮ ಪೊಲೀಸ್ ಆಯುಕ್ತರು ಅವ್ರನ್ನ ತಗೊಂಡು ಅಲ್ಲಿ ರೈಡ್ ಮಾಡಿದಾಗ ಅಲ್ಲಿ ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಲಕ್ಷದ್ದು ಮೆಟೀರಿಯಲ್ಲು ಅಂದರೆ ತುಂಬ ಅವ್ಯವಹಾರ ನಡೆಸಿ ಅದನ್ನು ಹಿಂದೆಯಿಂದಲೂ ಸುಮಾರು ಹೆಚ್ಚು ಕಡಿಮೆ ಒಂದು ಮೂರು ನಾಲ್ಕು ವರ್ಷದಿಂದ ನಡೆಸ್ಕೊಂಡು ಬರ್ತಾಯಿದ್ದಾರೆ ಇಲ್ಲಿ ಜಿಲ್ಲಾಡಳಿತ ಎಷ್ಟು ವಿಫಲವಾಗಿದೆ ನೋಡಿ ಅಂದರೆ ಪೊಲೀಸ್ನವರು ಕಾರ್ಯನಿರ್ವಹಿಸ್ತಿದ್ದಾರೆ ಮಾನ್ಯ ಆಯುಕ್ತರು ಮೇಡಮ್ಮು ನೋಡಿ ಇವತ್ತುವರೆಗೂ ಅವ್ರ ಕಾರ್ಯವೈಖರಿ ಬಗ್ಗೆ ನಂಗೆ ತುಂಬ ಹೆಮ್ಮೆ ಆಗುತ್ತೆ ಅದು ಕುತೂಹಲ ಆಡುತ್ತೆ ಯಾಕೆ ಅಂತಂದರೆ ಅವ್ರ ಕಾರ್ಯ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂದರೆ ಯಾವುದೇ ಒಂದು ಮಾಹಿತಿ ಸಿಕ್ಕದ ತಕ್ಷಣವೇ ಇಮ್ಮಿಡಿಯೇಟಾಗಿ ತುರ್ತು ಕ್ರಮ ತಗೋತಾರೆ ಈ ಮಹಾನಗರ ಪಾಲಿಕೆ ಅವ್ರಿಗೆ ಪರವಾನಗಿ ಕೊಟ್ಟಿದೆ ಆ ಪರವಾನಗಿ ಕೊಟ್ಟು ಇಷ್ಟೆಲ್ಲ ಮಾಡಿದಾಗ ಅಲ್ಲಿ ವಹಿವಾಟು ನಡೀತಾ ಇದೆ ಅನ್ನೋದು ಗುಪ್ತವಾಗಿರುತ್ತೆ ಇವ್ರು ಯಾಕೆ ಅದನ್ನು ಟ್ರೇಸ್ ಔಟ್ ಮಾಡಿಲ್ಲ ಅವರಿಗೆ ಲೈಸನ್ಸ್ ಹೆಂಗೆ ಕೊಟ್ಟರು ಆ ಜಾಗದಲ್ಲಿ ಕಿರಾಣಿ ಅಂಗಡಿ ನಡೆಸ್ತಾ ಇದ್ದಾನೆ ಅವ್ನು ಯಾರು ಹೆಲ್ತ್ ಇನ್ಸ್ಪೆಕ್ಟ್ರ್ ಅವ್ನು ಯಾರು ಅವನ ನಾಲ ಹೇಕ್ ಅನಿಸುತ್ತೆ ಅವನು ಅವನು ಇನ್ಸ್ಪೆಕ್ಷನ್ ಮಾಡಿ ಅವನು ಅವ್ರಿಗೆ ಪರವಾನಗಿ ಕೊಡ್ತಾನೆ ಅಂತಂದರೆ ಅಲ್ಲಿಗೆ ಎಷ್ಟು ಕಾರ್ಯವೈಖರಿಯಲ್ಲಿ ನಿಮ್ಮ ವಿಫಲವಾಗಿದ್ದೀರ ಅನ್ನೋದು ತುಂಬ ಇದಾಗುತ್ತೆ ನನ್ನ ಪ್ರಶ್ನೆ ಏನು ಅಂತಂದರೆ ಅಲ್ಲಿ ರೈಡ್ ಆದ ನಂತರ ಟ್ವೆಂಟಿ ಫೋರ್ ಅವರ್ಸಲ್ಲಿ ಅಂಗಡಿ ಸೀಜ್ ಮಾಡಬೇಕು ಅವ್ನು ಪರವಾನಗಿ ರನ್ ಮಾ ರದ್ದು ಮಾಡಬೇಕು ರದ್ದು ಮಾಡಿ ಕ್ರಮ ತೊಗೋಬೇಕು ತುರ್ತಾಗಿ ಇವತ್ತುವರೆಗೂ ಅವನು ಓಪನ್ ಮಾಡ್ಕೊಂಡೇ ಕೂತಿದ್ದಾನೆ ಅಂದರೆ ಏನು ಅರ್ಥ ಇದು ಅಂದರೆ ಪೊಲೀಸ್ ಇಲಾಖೆ ಕೆಲಸ ಮಾಡುತ್ತೆ ನಿಮ್ಮ ಇಲಾಖೆ ಕೆಲಸ ಮಾಡಲ್ಲ ವಿಫಲವಾಗಿದೆ ಅಂತ ಅರ್ಥ ಕಲ್ಪಿಸುತ್ತೆ ಅಥವಾ ನೀವೇನಾದ್ರೂ ಲಂಚ ತೊಗೊಂಡಿದ್ದೀರಾ ಇದೇನಾಗ್ತಾಯಿದೆ ನಿಮಗೆ ನೀವೆಲ್ಲೋ ಇರ್ತೀರಿ ಇವತ್ತು ಮೂರು ವರ್ಷ ನಾಲ್ಕು ವರ್ಷಕ್ಕೆ ಟ್ರಾನ್ಸ್ಫರ್ ಆಗಿ ಇನ್ನೆಲ್ಲ ಹೋಯ್ತೀರಾ ಸ್ಥಳೀಯರಾಗಿ ನಾವು ಕಾರ್ಯಕರ್ತರುಗಳಲ್ಲಿದ್ದೀವಿ ನಮ್ಗೆ ಅವಮಾನ ಅದು ಅಂದರೆ ನೀವು ಕೇಳ್ಬೋದು ನಮ್ಮನ್ನ ನೀವು ಟ್ರೇಸ್ ಮಾಡೋಕ್ಕಾಗಲಿಲ್ವ ಸರ್ ಅಂತ ನಮ್ಗೇನು ಗೊತ್ತಾಗುತ್ತೆ ಸ್ವಾಮಿ ಅಲ್ಲಿ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಕೇರಳದವರು ಅವರು ಇವರು ಗುಪ್ತವಾಗಿ ಬಂದು ತೊಗೊಂಡೋಗೋವಂಥದ್ದು ಅವ್ರು ಗಾಂಜಾ ಸೇವನೆ ಮಾಡೋವಂಥದ್ದು ಇದೆಲ್ಲ ನಡೀತಿತ್ತು ಇದು ನಮ್ಮ ಗಮನಕ್ಕೆ ಬಂದಿಲ್ಲ ಪ್ರಾಮಾಣಿಕರವಾಗಿ ಹೇಳ್ತೀವಿ ನಮ್ಮ ಗಮನಕ್ಕೆ ಬಂದಿಲ್ಲ ಬಂದಿದ್ದರೆ ನಾವೇ ಯಾವತ್ತೂ ತೊಗೊಂಡ್ಬಿಡ್ತಿದ್ದು ನಾವು ಕಾರ್ಯಕರ್ತರಾಗಿ ಸ್ಥಳೀಯರಾಗಿ ನಾವಲ್ಲಿ ಬಗ್ಗೆ ಗಮನ ಹರಿಸ್ಲಿಲ್ಲ ಅಂದರೆ ಜನ ನಮ್ಮನ್ನು ನಂಬಲ್ಲ ಹಾಗಾಗಿ ಇವತ್ತು ನಾವೇನು ಪ್ರಚಾರಕ್ಕೋಸ್ಕರ ಪ್ರಚಾರ ಮಾಡ್ತಿಲ್ಲ ಇದು ಇಂಥ ಕಾರ್ಯವೈಖರಿಗಳು ಇನ್ನೆಲ್ಲೂ ನಡೀಬಾರ್ದು ಆ ಮೊಹಲದಲ್ಲಿ ಯಾಕೆಂದರೆ ಮಹಾರಾಜರು ಕೊಟ್ಟಂಥ ಜಾಗ ಅದು ಇತಿಹಾಸದ್ದು ಈ ಜಾಗದಲ್ಲಿ ಈ ಥರ ವ್ಯವಹಾರ ನಡೀತಾ ಇದೆ ಅಂದರೆ ನಾನು ಖಂಡಿಸ್ತೀನಿ ಅದರಲ್ಲೂ ಜಿಲ್ಲಾಡಳಿತ ಮಹಾನಗರ ಪಾಲಿಕೆ ಆಯುಕ್ತರಿಗೆ ನಾವು ಎಚ್ಚರಿಕೆ ಇದ್ದೀವಿ ನೀವೇನಾದರೂ ತುರ್ತಾಗಿ ಕ್ರಮ ತಗೊಳ್ಳಲಿಲ್ಲ ಅಂದರೆ ನಾವು ನಿಮ್ಮ ಬಗ್ಗೆ ಕ್ರಮ ತೆಗೆದು ತಗೋಬೇಕಾಗುತ್ತೆ ಸರ್ಕಾರದ ಮೂಲಕ ಇದು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಹೇಳಿ ಏನು ಮಾಡಬೇಕು ಆ ವ್ಯವಸ್ಥೆ ಮಾಡೇ ಮಾಡ್ತೀವಿ ಇಮ್ಮಿಡಿಯೇಟಾಗಿ ನೀವೇನಾದ್ರು ಕ್ರಮ ತಗೊಳ್ಳಿಲ್ಲ ಅಂದರೆ ಇವತ್ತು ನಾಳೆ ಮೂರು ದಿವಸ ಟೈಮು ಮೂರು ದಿವಸದಲ್ಲಿ ತಗೊಂಡು ನಾವು ಅಂಗಡಿ ಸೀಸ್ ಮಾಡಿಲ್ಲ ಅಂದರೆ ಇದು ಮಾನ್ಯ ಮುಖ್ಯಮಂತ್ರಿನೇ ಭೇಟಿ ಮಾಡಿ ನಾವು ಅವ್ರಿಗೆ ಏನು ಮನವಿ ಕೊಡಬೇಕು ಕೊಟ್ಟು ಇಲ್ಲಿ ಜಿಲ್ಲಾಡಳಿತ ವಿಫಲವಾಗ್ತಾ ಇದೆ ಅನ್ನೋದನ್ನು ನಾವು ಸಂಪೂರ್ಣವಾಗಿ ಸ್ಟೋರಿ ತೋರಿಸ್ತೀವಿ ಅಂತ ಹೇಳ್ತೀನಿ ಸರ್